ಬಾರ ಬಾರ, ಇಡಿ ಇಡಿ ಇಡಿ. ನೀನು ಕಟ್ತೀಯ? ಬ್ಯಾಡೋ.
ಸರಿ, ಏನಾಗಲ್ರಿ.
ಕೈ ತುಂಬತೈತೋ.
ಏನ್ ಏನಾಗಲ್ರಿ?
ತುಂಬಲ್ರಿ, ನಮಗೂ ಆಗಬೇಕಾಯ್ತಲ್ರಿ.
ಯವ್ವ, ನಾಳೆ ರೊಟ್ಟಿ ಹೆಂಗೆ ಮಾಡಲಿ ನಾನು? ದಾರ ಬರ್ತಾವ ಕೈಯಾಗ. ಬ್ಯಾಡಪ್ಪ ಅಂದ್ರೆ ಕೇಳುದಿಲ್ಪ ಯಪ್ಪ ಇವರು.
ಟೀಚರ್, ಬರೋ ನೀವು ನನ್ನ ಕೈಯಾಗ.
ದೊಡ್ಡ ಸಣ್ಣ ನೀನು ಒಂದು ಕೆಲಸ ಮಾಡೋದನ್ನ ಗೆಳೆಯರಿಗೆ ಕಟ್ಟ, ಸಣ್ಣದು ದೊಡ್ಡ ತೊಗೊಂಬರೋಗಿ ಹೋಗು, ಅದು ಬೇಡ.
ದೊಡ್ಡ ತೊಂಬರ್ರಿ.
ಹ್ಞೂ, ದೊಡ್ಡ ತೊಗೊಂಬ. ತೊಗೊಂಡ್ಯಾ? ತೋ ತೋ ಕಟ್ಟು.
ಈಗ ಅಸಲಿ ದೊಡ್ಡದೈತ್ರಿ.
ಅಸಲಿ ದೊಡ್ಡದ.
ನೋಡ್ರಿ, ಎಟ್ಟು ಬಂತ್ರಿ.
ಹ್ಞೂ, ಟೀ ನೀವು ಹುಡುಗರು ಹುಡುಗರು ಕಟ್ಕೊಂಡ್ಬಿಡ್ಬೇಕಪ್ಪ, ಏನಿದು?
ಫ್ರೆಂಡ್ಶಿಪ್ ಡೇ ರೀ ಇವತ್ರಿ.
ಫ್ರೆಂಡ್ಶಿಪ್ಪು, ನಾ ಫ್ರೆಂಡ್ ಅಲ್ಲ ನಿಮ್ಗೆ?
ಹ್ಞೂ ರೀ.
Friend, very good.
Teacher friend ಇದ್ದಂಗ್ರಿ.
Friend ಇದ್ದಂಗ.
ಎಲ್ಲ ಹೇಳ್ಕೊಡ್ತೀರಿ ನೀವು ರೀ.
ಫ್ರೆಂಡು, ತಾಯಿ, ಗುರುಗಳು ಎಲ್ಲ, ಟೀಚರ್ ಅಂದ್ರೆ ಎಲ್ಲ, ಹೌದಿಲ್ಲ?
ಹ್ಞೂ ರೀ ಸರ್.
ತೊಂಬ ಕೈ ತೊಂಬ. Thank you. ನೋಡಿ, ನನ್ನ ಕೈ ಆರಾಮತ್ ನೋಡು, ಆರಾಮ ಅನಿಸ್ತೈತಿ ಇವತ್ತು. ಹ್ಞೂ, ಆಯ್ತು, thank you.
ಇರ್ಲಿ ಫ್ರೆಂಡ್ಶಿಪ್.
ಹ್ಞೂ.
ಇದು ರೀ.
ನಿಮ್ಮವ್ರಿಗೆ ಏನು ಹೇಳಿದ್ದೀನಿ? ಬಂದು ಬಾ ಅಂತ ಹೇಳಿದ್ದೀನಿ ಸಾಲಿಗೆ. ನಿಮ್ಮವ್ರಿಗೆ ಸಾಲಿಗೆ ಬಾ ಅಂತ ಹೇಳು, ಸ್ವಲ್ಪ ಮಾತಾಡ್ತೀನಿ. ಹಾಂ, ಹೋಗು. ಹೋತಲ್ಲ ಡೊಣ್ಣಿ ಕಾಟ ಹೋತಿಲ್ಲ.
ಟೀಚರ್ ರೀ, ನೋಡ್ರಿ, ಯಾರು ತನಕೊಂಡ್ರಿ, ಯಾರು ಯಾರು ಕಟ್ಟಕತ್ತಾರ ನೋಡ್ರಿ.
ಇಬ್ರು ಕಟ್ಟಾಕಂತಾರ.
ನಮ್ಮ ಅಣ್ಣ ನನಗೆ ಕಟ್ಟಾತನ್ರಿ, ಇವ ಇವ್ ಕಟ್ಟಾತ.
ಸಾಕ್ ಬರ್ರಿ, ಸಾಕ್ ಬರ್ತೀರಿ. ಇಲ್ಲಿ ನೋಡುವ, ಸಮರ್ಥ ಒಬ್ಬನೇ ಕೆಲಸ ಮಾಡಾಕ್ತಾನ ನೋಡು. ಇವತ್ತಿನ ಅತ್ಯುತ್ತಮ ಹುಡುಗ ನೋಡೋದು ಇವರೆಲ್ಲಾರು. ಆ ತಮ್ಮ ಮುಗೀತಿಲ್ಲೋ? ಹ್ಞೂ, ಫ್ರೆಂಡ್ಶಿಪ್ ಡೇ ಕಟ್ಕೊಳ್ಳೋದು ಮುಗೀತಿಲ್ಲೋ? ಮುಗೀತಿಲ್ಲೋ?
ತಡ್ರಿ ಟೀಚರ್.
ಹಾಂ.
ಟೀಚರ್, ಹೊಳ ನಾನು ಮಲ್ಲ ಪಾಳಿ ಹರಿಸ್ರಿ.
ಹಾಕಿರಪ್ಪ. ಹ್ಞೂ, ಸಿದ್ಧಾರ್ಥ, ಸಮರ್ಥ ಬ್ಯಾಡೋ.
ಸರ್, ಅವ್ರು ಯಾರ ಬರ್ತಾರಂತಲ್ರಿ, ಬೈತಾರಂತ್ರಿ.
ಆ ಅಡುಗೆ ನೀವೇನು ಮಾಡ್ತೀರಿ? ಬೇಡ, ಆ ಅಡುಗೆ ಅಕ್ಕರ್ ಹೇಳ್ಬಿಡು.
ಟೀಚರ್ ರೀ. ಟೀಚರ್ ರೀ.
ಬ್ಯಾ ಬಿಡು, ಕಸಬರ್ಗಿಲ್ಲ ಓಪ.
ನಾನು ಕಟ್ಟಿಲ್ರಿ ನಿಮಗ್ರಿ.
ಕಟ್ತೀಯಪ್ಪ, ಬ್ಯಾಡೋ, ಎಲ್ಲಾರು ಕಟ್ರೆ ಬಿಡು ಸಾಕು.
ಇಲ್ಲ, ಕೈ ಕಟ್ತೀನಿ.
ಆಗೋದಿಲ್ಲ ಅದು ನನಗೆ.
ಇಲ್ಲ ಟೀಚರ್, ಬಟ್ಟೆ ಕಟ್ತೀನಿ.
ಹೆಂಗೆ ಇದು ಮಾಡ್ಬೇಕು ನೋಡಿ, ಕೆಲಸ ಹೆಂಗೆ ಮಾಡ್ಬೇಕು ನಾವು ಹಿಂಗೆ ಮಾಡಿದ್ರೆ? ಇದೇ ಬೆರಳಿ ಕಟ್ಟಪ್ಪ, ಈ ಬೆರಳಿ ಕಟ್ಟು.
ಈ ಬರ್ರಿ ಬ್ಯಾಡ್ರಿ.
ಗೆಳೆಯರ ಗಟ್ಟ ಕಟ್ಟೋದಿಲ್ಲ ಇದನ್ನ.
ಎಲ್ಲಾರು ಕಟ್ತಾರ್ರಿ.
ಹ್ಞೂ.
ಹೆಣ್ಮಕ್ಳು ಇವನು.
ಈಗ ನೋಡ, ಜಗಳ ಮಾಡಬಾರ್ದು ನೋಡಿ ನೀವು.
ಹಾಂ ರೀ.
ಫ್ರೆಂಡ್ಶಿಪ್ ಡೇ ಕಟ್ಕೊಂಡು.
ಇಲ್ರಿ, ನಾಳೆಗ್ ಮಾಡ್ತೀವ್ರಿ ಟೀಚರ್ ರೀ.
<laughs> ಓ, ನೋಡಲ್ಲೇ.
ನಾಳೆ ಮಾಡ್ತೀವ್ರಿ.
ಇವತ್ತೊಂದು ದಿವಸ ಬಿಡ್ತೀರಿ.
ಇವತ್ತೊಂದ್ ದಿವ್ಸ ಗೆಳೆಯರಾಗಿರ್ತೀವ್ರಿ.
ಹಾಂ, ನಾಳೆಗೆ ಇರೋದ.
ನಾಳೆಗೆ ಹಿಡಿತೀನಿ ಅವ್ರಿಗೆ.
ನಾಳೆಗೆ ಇರೋದ ಜಗಳ.
ಹಾಂ ರೀ.
<laughs> ಬೇಡ ಬೇಡ, ಜೀವನ ಪರ್ಯಂತ ಗೆಳೆಯ.
ಟೀಚರ್ ರೀ, ನಮ್ಮ ಬಾಬುಗೆ ಏನು
ಹಾಂ, ಕಟ್ ಕಟ್ ನಡಿ. ಮುಗಿಸೋ ಸಮರ್ಥ, ಮುಗಿಸೋ. ಏ, ಒಂದ ಕಸ್ಬರ್ಗೆ ಐತ್ ಬಿಡು. ಬೇಡ ಹೇಳಿದ್ರೆ ಅರ್ಥ ಆಕತಿಲ್ಲ ನಿನಗ. ಅವ್ರಿಗೆ ಅಡ್ಗೆ ಕರ್ಕಡೆ ಅನಿತಾಗ ಹೇಳು ಬಿಡು, ಅನಿತಾಗ ಹೇಳು ಬಿಡು. ಹೇಳ್ಬಾ ಅವ್ರಿಗೆ, ಹೇಳುವ ಹೋಗಿ.
ನನಗೆ ಇವತ್ತು ಯಾರು ತಗೋದ್ರಿ?
ನಡ್ರಿ ಒಳಗೆ ನಡ್ರಿ, ಒಳಗೆ ನಡೀತಿರಿಲ್ಲ, ನಡೀರಿ ಒಳಗೆ. ಅನಿತಾಗ ಹೇಳಿ ಬರೋ.
ನಿಮ್ಮ ಮುರಿಯಾಗ ಹಾಕಿ ಬಿಡ್ತೀನಿ.
ಹೇಳ ಬನ್ನಿ ಮೊದ್ಲು, ಏನಂತ ನೋಡುನು. ಇಲ್ಲ, ನಮ್ಗೆ ಆಗುದಿಲ್ಲ ಅಂದ್ರೆ ನೀವು ಮಾಡ್ರಿ ಅಂತ. ಹೋಗ ಹೋಗ ಹೋಗ, ಶಿರ್ಸಲ್ಲ ಹೇಳಿ ಬರೋ. ಸ್ವಲ್ಪ ಸಾಲಿ ಮುಂದೆ ಕಸ ಹೊಡೋದಂತ ಹೇಳ್ಬಾ, ಹೇಳ್ಬಾ.
ಟೀಚರ್.
ಮುಗಿಸ್ಬಿಡು ನೀವು. ಒಳಗಿಂದ ಹೊಡಿ ನಡ್ರಿ ನೀವು, ಸಾಕು. ಒಳಗಿಂದ ಅಷ್ಟು ಹೊಡ್ಕೊಂಡು ಕುಂತ್ಬಿಡ್ರಿ.
ಹೊಡೆದತ್ರಿ.
ಒಳಗಿಂದ ಡೋಣಿ ಕಟ್ಟ ಹೋತಾನದ.
ಐತ್ರಿ, ಅದಕ್ರಿ ಸುಮ್ಬಿಟ್ರಿ. ಟೀಚರ್ ಕೂತಿ ಹಿಡ್ತೈ ಬಿಡುದಿಲ್ರಿ.
ಮತ್ತೆ ಹೆಂಗ್ ಮಾಡೋದು ಈಗ ಅದಕ್ಕೆ? ನಾ ಇದು ಮಾಡ್ತೀನಿ ತಗೋ, ಕಟ್ಟಿ. ಏ, ಕಟ್ಗಿ ನಂಬರ್ ಇಲ್ಲ ಒಂದು.
ಬ್ಯಾಡ್ರಿ ಟೀಚರ್, ಅಲ್ಲಿ ನಿಂದ್ರಿ ನೀವು, ಜಿಗದ ಬಿಡ್ತೈತ್ರಿ.
ಮತ್ತೆ ಒಳಗೆ ಹೋಗುದು ಬ್ಯಾಡ ಈಗ.
ಬ್ಯಾಡ್ರಿ.
ಹೊರ್ಗರಿ ಹೊರ್ಗರಿ ಹೊರ್ಗರಿ.
ಸುಳ್ರಿ, ಕುತ್ತಿಗೆ ಪತ್ತಿಗೆ ಏನು ಮಾಡಲ್ರಿ ಅದ್ರಿ.
ಮತ್ತೆ ಏನ್ ಮಾಡ್ತೀವಿ?
ನಿನಗೆ ಹಿಡ್ದಾತನ, ನಿನಗೆ ಹಿಡ್ದಾತಿ.
ಏ, ಮನಿ ಬಿಡಾತಿ, ಮನಿ ಬಿಡಾತಿ, ಮನಿ ಬಿಡಾತಿ. ನಮ್ಮ ಓನ್ಯಾಗ ಒಬ್ಬ.
ಬ್ಯಾಡ್ರಿ.
ಹಾ.
ಟೀಚರ್ ಎಲ್ಲಾಡ್ರಿ ಅದಕ್ಕೆ.
ಏ, ಕಿಟಕಿ ತೆಗಿ, ಕಿಟಕಿರ ತೆಗಿ ನಡಿ.
ಏ, ಪೇಪರ್ ಇಂದ ಐತದು.
ಕಿಟಕಿ ತೆಗಿ, ಕಿಟಕಿ ತೆಗಿ ನೋಡೋಣ ಹೋಗುತ್ತಾನ. ಮಲ್ಲಿಕಾರ್ಜುನ ಒಬ್ರು ಹೊಡ್ಯಾತನಿಲ್ಲ ಕಸ. ಮಲ್ಲಿಕಾರ್ಜುನ, ನೀ ಬೇಡ, ಕೈ ಬಿಡು. ನೀ ಕಸ ಹೊಡ್ಯಾಕ ಹೋಗ್ಬೇಡ ಒಟ್ಟ. ನೀ ಒಟ್ಟ ಹೊಡ್ಯಾಕ ಹೋಗ್ಬೇಡ. ಏ ಮಲ್ಲಿಕಾರ್ಜುನ, ಹಚ್ಚಬೇಡ್ರ ಕೆಲಸ ಮಾಡಕ.
ಟೀಚರ್, ಡೋಣಿ ಕಟ್ಟ ಇಂತಲ್ಲೇ ಜಿಗಿತೈತ್ರಿ.
ಮುಸ್ತಫ ಬಿಡು. ಹೋಗು ಹೋಗು ಮುಸ್ತಫ, ಹೋಗು.
ಟೀಚರ್.
ಹೋಗ ಕಾಚಪ್ಪ. ಇವತ್ತೊಂದು ದಿವ್ಸ ಕಸ. ಏ ಹೋಗಲ್ಲ ವಿನಯ್, ವಿಜಯ್ ಹೋಗಿ ನಡಿ, ಕಸ ಹೊಡಿ ನಡಿ ನಡಿ. ಹೇಳಿದ್ರ್ಯಾ? ಅನಿತಾ ಹೇಳಿದ್ಯಾ?
ಹೇಳಿದ್ರು, ಅವ್ರು ಬರೋದಿಲ್ಲಂತ್ರಿ.
ಬರುದಿಲ್ಲಂತ ಯಾಕ? ಏ, ಟೀಚರ್ ಹೇಳಾರಂತ ಹೇಳೋಗ. ಮತ್ತೆ ಏನ್ ಮಾಡ್ಬೇಕದು? ಕಸ್ಬರ್ಗಿಲ್ಲ ಏನಿಲ್ಲ. ಬಿಡ್ರಿ. ಇವ್ ಏನ್ ಹೇಳ್ಬೇಕ ನಿಮಗೆ? ಬಿಡ್ರಿ, ಅದಲ್ಲೇ ಇರ್ತೈತಿ ಬಿಡ್ರಿ, ಹೋಗ್ತೈತೆ ತಾನ. ಇಲ್ಲಿ ದಟ್ಟ ಕಸ ಹೊಡೀರಿ. ಬೀಳಿ, ಅಲ್ಲೇ ಬೀಳು, ಬೀಳಿ. ಇಷ್ಟು ಇಲ್ಲಿ ಇಷ್ಟ ಕಸ ಹೊಡೆದ್ ಬಿಡ್ರಿ.
ಆಮೇಲೆ ಬರ್ತಾರಂತ್ರಿ ಅವ್ರು.
ನಾ ಅಷ್ಟು ಮಾಡ್ಲಿ, ಆಮೇಲೆ ಬಂದ್ರು ನಡಿ ನಡಿ. ಒಳಗೆ ಕುಂದ್ರು ನಡ್ರಿ ನೀವು, ನಡಿ.
ಬರ್ರಿ ಟೀಚರ್.
ಹಾ, ಕಟ್ ಬಾ ಬಡಬರಿ, ಎರಡೆರಡು ಕಟ್ಟಿ ಕಟ್ ಬಂದ್ಬಿಡು. ಕಟ್ಟದೆಲ್ಲ ಮುಗಿಸ್ಕೊಂಡ್ ಬಂದ್ಬಿಡ್ರಿ ಪಡ ಪಡ. ಹೋಗು. ಹಾಂ, ಕಟ್ಟಪ್ಪ.
ಎತ್ರಿ ಕೈ.
ಹ್ಞೂ, ಎಷ್ಟು ಮಂದಿಗೆ ಗೆಳೆಯ ಕಟ್ಟಿದ್ಯೋ?
ಎಲ್ಲರಿಗೂ ಕಟ್ಟೀನಿ.
ಎಲ್ಲರೂ ಕಟ್ಟಿದ್ಯಾ? ಎಷ್ಟನೇತ್ತು? ಮೂರನೇ. ಅಯ್ಯವ್ವ, ಎಲ್ಲರೂ ಸಾಕ್ರಪ್ಪ, ಇನ್ನು ಕಟ್ಟು ಸಾಕು ಮಾಡ್ರಿ ನಾ. ಮತ್ತು ನನ್ಗೆ ಉಚ್ಚತೈತಿ ಅದು. ಮುಂದೆ ಕಟ್ಟು ಮುಂದೆ. ಇವು ಎಲ್ಲರೂ ಬ್ಯಾಡ್ರೋ, ಕೈ ತುಂಬತೈತಿ.
ಬಳೆ ಕಟ್ತೀನಿ ನೋಡ್ರಿ.
ಇವ ಊಟ ಹೆಂಗೆ ಮಾಡೋದು? ಬೇಡ ಬೇಡ, ಇಲ್ಲೇ ಇಲ್ಲೇ ಕಟ್ಟು.
ಚಮಚ ರೀ.
ದೊಡ್ಡ ತೊಂಬರಿಲ್ಲ ನನಗೆ, ದೊಡ್ಡದು, ಸಣ್ಣದಾಗುದಿಲ್ಲ.
ಬಳೆ ಕಟ್ತೀನಿ ರೀ.
ಬೆರಳಿ ಬೇಡ, ಬೆರಳಿ ಬೇಡ, ಬೆರಳಿಗೆ ಬೇಡ. ಈ ಬೆರಳಿ ಕಟ್ಟು, ಈ ಬೆರಳಿ.
ಟೀಚರ್, ನಾವು ಸೊನ್ನೆ.
ಬ್ಯಾಡ ಅಂದ್ರೆ ಕೇಳೋದಿಲ್ಲಲ್ಲೋ ನೀವು ಹುಡುಗರು. ದೊಡ್ಡ ದೊಡ್ಡ ತೊಂಬರಿಲಿಕ್ಕಂದ್ರೆ ಹಿಂದೆ ಸರ್ ಕಟ್.
ಟೀಚರ್, ನಮ್ಗೇನು ಗೊತ್ತು?
ಈ ಬೇಯಿ ಕಟ್ಟಿ ಇದು ಇದು ಕಟ್ಟಿರಲ್ಲ ಈಗ ಒಂದು ವರ್ಷದ ಮಟ್ಟ ಜಗಳ ಮಾಡೋದು ಬೇಡ.
ಟೀಚರ್.
ಹಾಂ, ನಾವು ನೀವು ಜಗಳ ಮಾಡೋದು ಬೇಡ.
ಟೀಚರ್.
ಹಾಂ, ನಾವು ನೀವು ಎಲ್ಲಿ ಜಗಳ ಮಾಡ್ತೀವಿ? ಹ್ಞೂ ಅಂತೀಯಲ್ಲ. ಇನ್ನು ನೀವೇನಾರು ತಪ್ಪು ಮಾಡಿದ್ರೆ ಬಡಿತೀನಿ ನೋಡ, ಹೌದಿಲ್ಲ? ಹಾಂ.
ಟೀಚರ್, ಇದ್ರಾಗ ದೋಣಿ ಕಟ್ಟೈತೆ.
ಹ್ಞೂ, ಇವ್ರು ಒಂದ ಸೋನ ಹುಲಿ ಎಬ್ಸ್ಯಾರಪ್ಪ. ಸಾಕು ಬರೀನ ಯಪ್ಪ, ಇವನೊಬ್ಬ ಬಂದ ಬಾ ಸಾಕು.
ಇಲ್ಲ ಟೀಚರ್.
ಬರುದಿಲ್ಲ ನನ್ನ ಕೈಗೆ.
ಬರ್ತಾರೆ ಟೀಚರ್.
ಬರ್ತಾ ದೇವರು ಗೆಳೆಯರ ಗೆಳೆಯರ ಅಟ್ಟ ಕಟ್ಕೊಂಡ್ಬಿಡ್ರಲ್ಲ, ಏನು ಕಟ್ಕೊಂಡ್ ಕುಂದಿರ್ತೀರಿ? ಒಳ್ಳೆ ಅಭ್ಯಾಸ ಮಾಡ್ಬೇಕು ನೋಡಿ, ಎ ಪ್ಲಸ್ನ್ಯಾಗ ತಗೋ ಪಾಸ್ ಆಗ್ಬೇಕು ನೋಡಿ ನೀವು.
ಹ್ಞೂ.
ಹಾಂ, ಇದಕ್ಕೆ ನಾ ಮುಂದಿನ ವರ್ಷ ನಾನು ನಿಮ್ಮ ಫ್ರೆಂಡ್ಶಿಪ್ ಡೇ ಕಟ್ತೀನಿ ಎ ಪ್ಲಸ್ನ್ಯಾಗ ಪಾಸ್ ಆದ್ರೆ ಅಂದ್ರೆ. ಹಾಂ, ವೆರಿ ಗುಡ್.
ನಂದ್ರಿ.
ಅಯ್ಯೋ ದೇವ್ರೇ, ಇದೊಂದು ಬಿಚ್ಚು ನೋಡಿದೆ ಯಾರ್ದ. ಮುಂದಿನ ವರ್ಷ ಅನ್ನೋದ್ರೊಳಗೆ ಎ ಪ್ಲಸ್ನ್ಯಾಗ ಪಾಸ್ ಆಗ್ಬೇಕು ನೋಡಿ ನೀನು.
ಹ್ಞೂ ರೀ.
ಹಾಂ, ನಾನು ನಿನಗೆ ಫ್ರೆಂಡ್ಶಿಪ್ ಡೇ ಕಟ್ತೀನಿ ಕಟ್ಟ. ಹಾಂ, ಎಲ್ಲ ಹಿಂದಿ ಕನ್ನಡ ಇಂಗ್ಲೀಷ್ ಬಳ್ಳಿ ಓದಾಕ ಬರ್ಯಾಕ ಕಲಿತಂದ್ರೆ ನೀನು ಡೈಮಂಡ್ ಆದಂತಂದ್ರೆ ಇದೊಂದು ಕಟ್ಟು. ಯಾರ್ದೋ ಬಿಚ್ಚು ನೋಡಿದೆ.
ಯಾರ್ದ ಬಿಚ್ಚೈತ್ರಿ ಅದು.
ಈಟೈತದು. ಎಷ್ಟು ದಿವ್ಸ ಮಟ್ಟ ಬಿಚ್ಚಬಾರ್ದು ಇವ್ನ ಕೈಯಾಗಿನು?
ಆ ಹರಿ ಮಠ ಬಿಚ್ಚಬಾರ್ದ್ರಿ.
ಹ್ಞೂ, ಹರಿಮಠ ಬಿಚ್ಚಬಾರ್ದನ?
ಇಲ್ರಿ.
ಓ, ಏನಾಕೈತಿ ಬಿಚ್ಚಿದ್ರ?
ಏನೂ ಆಗುದಿಲ್ರಿ.
ಏನೂ ಆಗೋದಿಲ್ಲ, ಫ್ರೆಂಡ್ಶಿಪ್ ಹೋಗ್ತೈತಿ.
ಇಲ್ಲಿ ಕಟ್ಟಾಕ್ ಬರೋಲ್ತ್ರಿ ಇದನ್ನ.
ಬೆರಳಿಗೆ ಕಟ್ಟಿಬಿಡೋದು. ಈ ಬೆರಳಿಗೆ ಕಟ್, ಈ ಬೆರಳಿ ಏನು ಮಾಡೋದು ಮತ್ತೆ? ಹಿಂದೆ ಕಥ ಕಟ್, ಹಿಂದೆ ಕಥ ಕಟ್, ಹಿಂದೆ ಕಥ, ಇಲ್ಲ ಹಿಂದೆ ಕಥ ಕಟ್.
ಇದು.
ಹಾಂ, ತಾವ ಹೋಗೋ ಮಟ್ಟ ಬಿಚ್ಚಬಾರ್ದವನ್ನ ನಾತ.
ಇಲ್ರಿ.
ಮಕ್ಕಳ ಭಾವನೆಗಳಿಗೆ ಎಂದೂ ತೊಂದರೆ ಮಾಡಬಾರ್ದ್ರಿ. ಯಾಕಂತಂದ್ರೆ ಅವರು ಮುಗ್ದಿರ್ತಾರ. ಅವ್ರಿಗೆ ಸ್ವಲ್ಪ ಮನಸ್ಸಿಗೆ ನೋವಾದರೂ ಸಹಿತ ಮಕ್ಕಳು ಏನು ಮಾಡ್ತಾರೆ ರೀ, ತುಂಬ ಅವರು ಹಿಂಸೆ ಆಗ್ತೈತೆ ಅವ್ರಿಗೆ. ಅದಕ್ಕೆ ಅವ್ರು ಏನಂತಾರೆ ಅದನ್ನು ನಾವು ಬರ್ರಿ ಒಳಗೆ ಬರ್ರಿ, ಎಲ್ಲರೂ ಕರಿ ಒಳಗೆ ಬಾ, ಹೋಮ್ವರ್ಕ್ ತೊಗೊಂಬರ್ರಿ ಎಲ್ಲರೂ. ತೋರಿಸಿದ್ಯಾ ಇವತ್ತು ಹೋಮ್ವರ್ಕ್ ಇಡ್ರಿ ನೋಡಿ ನೀನು ಮಾಡಿದಿಲ್ಲ ಇಷ್ಟು ಕರ್ಕೊಂಬ ಎಲ್ಲರೂ ಹೋಮ್ವರ್ಕ್ ತೊಗೊಂಬ ಅಂತೇಳಿ ಬಡ ಬಡ ಕರ್ಕೊಂಬ ಎಲ್ಲರೂ. ಫ್ರೆಂಡ್ಶಿಪ್ ಡೇ ಕಟ್ಟು ಮುಗಿತಿಲ್ಲ ನೋಡ ಅವ್ರದ ಅಡ್ಡಾಡಿ ಎಲ್ಲಾರನ್ನು ಕಟ್ಕೊಂಬದ. ಯಾಕೋ ಸಿದ್ಧಾರ್ಥ?
ಇಷ್ಟು ಗುಣ ಮಾಡ್ತೈತೆ.
ಇದನ್ನ ಚೆಕ್ ಮಾಡ್ರಿ ಫಸ್ಟ್ ರೀ, ಇದನ್ನ ಚೆಕ್ ಮಾಡ್ರಿ.
ತಡಿ ತಡಿ, ಮೂರು ವಿಷಯ ಬರ್ದ್ಯಾ?
ಅಲ್ಲೈತೆ ನೋಡ್ರಿ ಒಂದು.
ಅಕ್ಷರ ದುಂಡು ಬರಿಬೇಕು. ಹಾಂ,
ಅಲ್ಲೈತೆ ನೋಡ್ರಿ.
ಸಿದ್ಧಾರ್ಥ ಒಂದು ಪಟ ಹೇಳೋನ್ ಬರಿ. ಸರಿ ಸರಿ, ದೊಡ್ಡವ್ರನ್ನ ಕರಿ ಹೋಗು. ಸರಿ ಸರಿ, ಅದು ಏನು
ದೊಡ್ಡವ್ರು ಯಾಕೆ ನಾವ್ ಹೊಡಿತೀವಿ?
ಅದು ಏನು ಮಾಡ್ತೈತೆ? ಅದು ಕುತ್ತಿಗೆ ಹಿಡಿತೈತೆ ಅದು. ಬೇಡ ಬೇಡ, ನನಗಂದ್ರೆ ಅಂಜಿಕೆ ಬರ್ತೈತಪ್ಪ.
ಹೊರಗೆ.
ಯಾವ ಅಲ್ಲಿಲ್ಲ ನಿಮಗೆ.
ಹ್ಞೂನ್ರಿ, ಹೊರಗೆ ಹೋಗ್ರಿ.
ಯಪ್ಪ, ನಾವಲ್ಲಪ್ಪ ಯಪ್ಪ. ಸರಿ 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 ಸರಿ.
ಹೊರಗೆ. ನೀವು ಹೊರಗೆ ಹೋಗ್ರಿ.
ಯವ್ವ, ನಾವಲ್ಲ ಬಾ. ಏ ಏ ಏ, ಸಮರ್ಥ ಸಮಯ, ಕೆಳಗಿಳಿ ಕೆಳಗಿಳಿ, ನೀ ಕೆಳಗಿಳಿತೀನ, ಕೆಳಗಿಳಿಯೋ. ಎಲ್ಲಾರು ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ ಅಂದ್ಯಾ. ದೊಡ್ಡವ್ರನ್ನ ಕರಿಯೋರು, ದೊಡ್ಡವ್ರನ್ನ ಕರಿ ಬರ್ರಿ. ವಾ ವಲ್ಲಪ್ಪ, ನನಗೆ ಅಂಜಿಕೆ.
ದೊಡ್ಡರು ಯಾರ್ರಿ? ನಾವ್ರಿ ದೊಡ್ಡರು.
ಯವ್ವ, ಏನು ಹೇಳ್ಬೇಕ ಈ ಹುಡುಗರಿಗೆ? ಈ ಕಡೆ ಬರಲ್ಲ. ಈ ಕಡೆ ಬರ್ರಿ ಎಲ್ಲಾರು. ಬಾ ಬಾ ಬಾ, ಏ ನೀನು ಬಾ. ನಡಿ ನಡಿ.
ಶಮ್ಯ ಹೊಡಿಲೆ ಹೊಡಿಲೆ ಶಮ್ಯ. ಬಾಕಲ್ ಸಂಧ್ಯಾಗ, ಬಾಕಲ್ ಸಂಧ್ಯಾಗ.
ಮೆಲ್ಕ ಮೆಲ್ಕ, ಬಗಲ ಮುಚ್ಚು.
ಇದು ಮಾಡ, ಬಾಕ್ಲ ಇದು ಮಾಡ.
ಮೆಲ್ಕ.
ಹೊಡಿ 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 ಹೊಡಿ
ಬೇಡ ಬೇಡ, ಹೊಡಿದ್ ಬೇಡ.
ಏ ಸುಮ್ಮನೆ.
ಹೊರಗೋತಾ? ಹಾಂ ಹಾಂ, ನಡಿ, ಅದು ಇಲ್ಲಿ ಇರ್ಲಿ ನಡಿ. ಮಾಡ್ಲಿ ಬಿಡು, ಗೂಡು ಮಾಡ್ತದ ಹೋಗು. ನೀವು ನೀವು ಅಂತೈತೆ. ಸರಿ, ಅದು ಡೆಸ್ಕ್ ಸಪ್ಳ ಮಾಡ್ರಿ. ಇಳಿ ಇಳಿ ಅಂದ್ಯಾ, ಇಳಿ ಇಳಿ, ಬಾ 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 ಬಾ, ನಡಿ. ಅಲ್ಲಿ ಹಾಕೊಟ್ಟಿ ನೋಡಿ, ನಾ ಬರೀರಿ ಅದನ್ನ ಎಲ್ಲರೂ. ಏ ಏ ಏನತ್ತೀಯೋ ಬಿಡು, ಮುಗಿಸು, ಮುಗಿಸ್ಬಿಡ್ರಿ ಅದು ಫ್ರೆಂಡ್ಶಿಪ್. ಯಾರ್ದು ಯಾರಿಗೆ ಅದು ಈಗ?
ಅವಂದ್ರಿ ಅದು.
ಅಲ್ಲಿ ಯಾರು ಕಟ್ಟಾಕುಂತೀನಿ ನೀನು?
ಯಾರಿಗೆ?
ಮುಗಿಸ್ಬಿಡು, ಬಡ ಬಡ ಮುಗಿಸಿ, ಬಡ ಬಡ ಅದನ್ನ ಬರ್ರಿ. ಅಲ್ಲಿ ಹಾಕೊಟ್ಟು ನೋಡಲ್ಲಿ, ತಗೋ. ನಾ ಪುಸ್ತಕ ಕೊಡ್ರಿ, ನಾ ಹಾಕ್ಕೊಡ್ತೀನಿ.
ಏ ಅದನ್ನ ಹಾಕಿ.
ತೊಂಬ ತೊಂಬರಿ. ಈ ಕನ್ನಡ ಪುಸ್ತಕ ಅಲ್ಲ, ಟೆಕ್ಸ್ಟ್ ಬುಕ್ ಕೊಡು, ಟೆಕ್ಸ್ಟ್ ಬುಕ್ ಕೊಡು. ಒಂದಿಷ್ಟು ಬರ್ದಿತ್ತು ನೋಡು. ಆ ಮಲ್ಲಿಕಾರ್ಜುನ್ಗೆ ಹಾಕೊಟ್ಟು ನೋಡು. ನೀವು ಬೇಕಾದ್ರೆ ಹಾಕೊಂಡಿದ್ರೆ ಹಾಕೋಬೋದು. 9ನೇ ಪೇಜ್. ಇದನ್ನ ಬರಿಬೇಕು.
ಹಾಕ್ಬಾರ್ದಂತ.
ಆತಾ? ಇದು ಒಮ್ಮೆ ಒಮ್ಮೆ ಒಳ್ಳೆ ಹಾಂ, ಒಮ್ಮೆ ಇದು ಉದಾಹರಣೆ.
ಇಲ್ಲಿ ದೊಡ್ಡದಲ್ಲಿ ತನ ಐತ್ರಿ.
ಇದ್ರ ಜೋಡಿ ಒಳ್ಳೆ ಇದು, ಇದ್ರ ಜೋಡಿ ಇದು. ಇಷ್ಟ ಇಷ್ಟ ಮುಗೀತು. ಇದನ್ನ ಪಕ್ಕದಾಗ ಬರಿಬೇಕು ನೀವು. ಹೊಳ್ಳಿ ಈ ಬಾಕ್ಸ್, ಈ ಬಾಕ್ಸ್ ಒಮ್ಮೆ ಪಕ್ಕದಾಗ, ಹೊಳ್ಳೆ ಇದು ಪಕ್ಕದಾಗ. ಇದನ್ನ ನೀವು ಬರೆದ್ಮೇಲೆ ಆಮೇಲೆ ವಿವರಣೆ ಮಾಡ್ತೀನಿ, ಬೋರ್ಡ್ ಮೇಲೆ ವಿವರಣೆ ಮಾಡ್ತೀನಿ ನಾನು. ಇಷ್ಟು ಬರಿಬೇಕು ನೋಡಿ ಸದ್ಯ ನೀವು, ಪಟ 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 ದುಂಡಾಗಿ, ಹಾಂ ದುಂಡಾಗಿ ಬರಿಬೇಕು. ಇನ್ನೊಮ್ಮೆ ಏನು ಜೋಕು? ಜೋಕಿಲ್ಲ ಈಗ ದೇವ್ರದೀಗ ಈ ಒಂದು ಮುಗಿಲಿ ಹೇಳೋ.
ಜೋಕ್ ಅಲ್ರಿ, ದೇವ್ರದ ದೇವ್ರದ್ರಿ.
ಟೀಚರಿ, ಶಿವ ಐತಲ್ರಿ, ಫಸ್ಟ್ನಾಗ ಐತ್ರಿ, ಆಕಳಕ್ ಐತ್ರಿ, ಬಡಿ ದೊಡ್ಡ ಮಾಡಕತ್ರಿ, ಶಿಟ್ ತಳ್ಕೊಂಡ್ರಿ.
ಹಾ. ಹಾ.
ಎರಡನೇ ಸಲ ಬಡಿ ದೊಡ್ಡ ಮಾಡಕತ್ರಿ, ಫೋನ ಬಂದಿತ್ರಿ.
ಹಾ.
ಆದ್ರೂ ಶಿಟ್ ಮೂರನೇ ಸಲ ಕಣ್ ತಗೊಂಡ್ರಿ, ನಾಲ್ಕನೇ ಸಲ ಆಕಳ ಕಟ್ಟಿ ಬಡಿಯಾಕತ್ರಿ.
ಹಾ. ಹಾ.
ಎಲ್ಲ ಮೂರನೇ ಕಣ್ಣ ಮ್ಯಾಗ ಏನೋ ಲೈಟಿಂಗ್ ಹಚ್ಚರ್ ಹೋಗ್ಬಿಡ್ತ್ರಿ, ಎಲ್ಲ ನಾಶ ಆಗ್ಬಿಡ್ತ್ರಿ, ಇಡೀ ದೇಶನ ರೀ.
ಹಾ. ಹಾ. ನಾಶ ಆಗ್ಬಿಡ್ತದೆ. ಅಂದ್ರೆ ಪ್ರಾಣಿಗಳಿಗೆ ಹೊಡಿಬಾರ್ದು, ಹೌದಿಲ್ಲ?
ಹ್ಞೂನ್ರಿ.
ಮೂರನೇ ಕಣ್ಣು ತೆಗಿತಾನೆ ಶಿವ.
ಹ್ಞೂ ರೀ.
ಹೌದು. ನಿಂದೇನಾತ?
ಟೀಚರಿ,
ಟೀಚರ್ ಐತಿ ಆಕಳ ಕುಡಿಯಾಕತ್ತಿದ್ರಿ ಯಾರೀ ಫೋನ್ಯಾಗ.
ಹಾ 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 ಹಾ.
ಅದ ಹಿಂಗ ಸುಮ್ ನಿಂತಾಗ್ರಿ, ಬಡಗಿ ತೊಗೊಂಡ್ ಬಡಿಯಾಕತ್ ನಾರಿ, ಹಿಂಗ ಹಿಂದ್ ಹೋಗ್ರಿ
ಶಿವ ಶಿವ ಹೊಡಿದಾನೆ ಆಕಳ?
ಬಿಡ್ತೀರಿ. ಆಕಳ್ರಿ.
ಆಕಳ. ಆಯ್ತು ನಡಿ, ಚಪ್ಪಾಳೆ ಹೊಡೀರಿ.
ಟೀಚರ್ ಒಂದ್
ಇವಂಗ ಏನು ಚಪ್ಪಾಳೆ ಹೊಡೀರಿ ಅಂದ್ರೆ ಏನು? ಅಲ್ಲ, ಆಕಳಿಗೆ ಎಷ್ಟು ಹೊಡೆದ್ರೆ ಶಿವಾಕ್ ಮೂರನೇ ಕಣ್ಣು ತೆಗಿತಾನೋ, ಮಂದಿಗೆ ಹೊಡೆದ್ರೆ ಕಣ್ಣು ತೆಗಿತಾನ?
ಟೀಚರ್, ಆಕಳ ಹೊಟ್ಟೆಗೆ ಎಲ್ಲ ದೇವ್ರ ಇರ್ತಂತ್ರಿ.
101.
ಅದ ಆಕಳ ಹೊಟ್ಟೆಗೆ ದೇವ್ರು ಇರ್ಲಿ, ಆಕಳ ಹೊಟ್ಟೆಗೆ ದೇವ್ರು ಇರ್ಲಿ. ಈಗ ನಾ ಏನಂತೀನಿ, ಆಕಳಿಗೆ ಎಷ್ಟ ಬಡದ್ರೆ ಅವ್ನ್ ಮೂರನೇ ಕಣ್ ತೆಗಿತಾನೋ, ಮಂದಿಗೂ ಬಡದ್ರ ಕಣ್ ತೆಗಿತಾನೋ?
ಮಂದಿ
ಯಾರಿಗೆ ತೊಂದ್ರೆ ಕೊಟ್ರು ಶಿವ ಮೂರನೇ ಕಣ್ ತೆಗಿತಾನೆ, ಹೌದಿಲ್ಲ?
ಆದ್ರ ಆಕಳಿ ಜಾಸ್ತಿ ರೀ.
ಆಕಳಿಗಂತೂ ಜಾಸ್ತಿನ. ವೆರಿ ಗುಡ್.
ಯಾಕಂದ್ರ ಆಕಳ ಶಿವ ಅನ್ರಿ, ಶಿವ ಅನ್ರಿ, ಆ ಶಿವ ಕಡೆ ಇರ್ತ್ರಿ ಆಕಳ ಅಂದ್ರಿ.
ಹೌದು ಹೌದು.
ಶಿವನ್
ನನ್ನ ಆಕಳಕ್ಕೆ ಹೊಡಿತಾರ.
ಟೀಚರ್, ಇಲಿ ಸಾಯಿ ಹೊಡಿಬಾರ್ದಂತ್ರಿ, ಎಲ್ಲರೂ ಸಾಯಿ ಹೊಡಿತಾರ್ರಿ.
ಗಟ್ರ ಮುಂದೆ ಇಟ್ಟ ಇಲಿ ಸಿಕ್ಕಿತ್ರಿ ಗಟ್ರ ಮುಂದ್ರಿ, ಗಟ್ರ ಹೋಗಿ ಬಿಟ್ಟು ಬಂದೀವ್ರಿ.
ಟೀಚರ್,
ಒಂದ್ ಯಾವ್ದೋ ಒಂದು ಊರಾಗ ಇಲಿಗೆ ಊಟ ಕೊಡ್ತಾರ. ಹೌದು, ಯಾವ್ದೋ ಒಂದು ಊರಾಗ ಇಲಿ ಸಾಕ್ತಾರ.
ಟೀಚರ್, ನಮ್ಮ ಮನುಷ್ಯರ
ಊರಾಗ ಇಲಿ, ಇಲಿ ದೇವ್ರಂತಿರಲ್ಲ, ಇಲಿ ಸಾಕ್ತಾರ.
ಟೀಚರ್.
ಹಾ, ಏ ಮುಗಿಸೋ, ಈಗ ಆಯ್ತು.
ಐತಲ್ರಿ, ಇದನ್ನ ಅವ್ರ ಇವ್
ಈಗ ಬರೀದ್ ಮುಗೀತಾ? ಯಾರ್ದು ಮುಗೀತಿ? ಯಾರ್ದು ಮುಗೀತು ಬಿಡು, ಮುಗೀತೀಗ, ಮುಗೀತ. ದೇವ್ರದ್ದು ಮುಗೀತೀಗ, ಮುಗೀತ್ ಈಗ, ಮುಗೀತ್, ಮಾತಾಡೋದು ಮುಗೀತು, ಮುಗೀತ್, ಮುಗೀತಾ ನೋಡೋಣ.
ಟೀಚರ್ ಲಾಸ್ಟ್ ಒಂದ್ ಐತ್ರಿ, ಮೈನ್ ಅಕ್ಷಯ ಐತಲ್ರಿ, ನಾ ದೇವ್ರ ನಂಬುಲ್ಲ, ಅವ್ನ ಮ್ಯಾಗ ಜೀವದ ಮ್ಯಾಗ ಆಸೆ ಇಲ್ಲ ಅಂತ ಹೇಳಕತ್ತನ್ರಿ ಅಕ್ಷಯ್ ರೀ.
ಹ್ಮ್. ಯಾರವ? ಏ ಹಂಗೆಲ್ಲ ಅನ್ಬಾರ್ದು, ಹಂಗೆಲ್ಲ ಅನ್ಬಾರ್ದು.
ಅಕ್ಷಯ್ ಐತಲ್ರಿ.
ಇವತ್ತು ನೀವು ಉಸಿರಾಡಕ್ ಕುಂತಿ ಅಂದ್ರೆ ಯಾರ ಕಾರಣ?
ಮಲ್ಲಪ್ಪ.
ಹಾ, ನೀರು ಯಾರು ಕೊಟ್ರು?
ಮಲ್ಲಪ್ಪ ಒಂದಿಷ್ಟು ಕೆಂಪ.
ಭೂಮಿ ಮೇಲೆ ನೀರು ಯಾರು ಕೊಟ್ರು? ತಡಿ, ನಮ್ದು ಹೋಗ್ಲಿ ಬಿಡು. ಏ ನಮ್ದು ಹೋಗ್ಲಿ ಬಿಡು. ನೀವು ಯಾರು ಫೋನ್ ಹಚ್ಚಿರ್ಯಾ ದೇವ್ರ ಊಟ ಕೊಡ್ರಿ ಅಂತ? ಒಮ್ಮೆ ದೇವ್ರಿಗೆ ಫೋನ್ ಹಚ್ಚಿರ್ಯಾ? ಕೊಟ್ಟನಿಲ್ ದೇವ್ರು?
ಫೋನ್ ನಂಬರ್ ಕೊಡ್ರಿ.
ಈಗಿಂದ ಈಗ ಹಸ್ತೀನ್ರಿ.
ನೀ ಏನು ಹಚ್ಚ ಅವನು?
ಟೀಚರ್ರಿ, ಅಕ್ಷಯ ಐತಲ್ರಿ.
ಸುಮ್ಮಿರೋ. ನೀ ಏನಂದಿ? ಇನ್ನೊಮ್ಮೆ ಎದ್ದು ನಿಂದ್ರ. ದೇವ್ರ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳಿದ್ಯಾ? ಈಚೆ ಕಡೆ ಹೊಳು. ದೇವ್ರ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳಿದ್ಯಾ? ಸಿಟ್ಟು ಬಂದೈತೆ ಅವ್ನಿಗೆ ಯಾಕೋ. ಆದ್ರೆ ದೇವರು ಕಣ್ಣಿಗೆ ಕಾಣೋದಿಲ್ಲ, ಕಣ್ಣಿಗೆ ಕಾಣೋದಿಲ್ಲ. ದೇವರು ಎಲ್ಲ ಕಡೆ ಅದಾನ.
ಟೀಚರ್, ಇಲ್ಲೇ ಮುದುಕ ಕುಂತಿರ್ತಾನ್ರಿ ಅವ್ರು.
ಹಾಂ, ಎಲ್ಲ ಕಡೆ ಅದಾನ. ಹಿಂಗಾಗಿ ನಾವೆಲ್ಲರೂ ಆರಾಮಾಗಿದ್ದೀವಿ.
ಸರಿ, ಅವ್ರ ದೇವ್ರ ಐತಲ್ರಿ, ಕಣ್ಣಿಗೆ ಕಾಣಲ್ರಿ, ಯಾವ್ದಾರ ಒಂದ್ ರೂಪ್ನ್ಯಾಗ ಬರ್ತಾನ್ರಿ ಅವ್ರು.
ಹಾಂ, ಹೌದು, ಯಾವ್ದಾರ ರೂಪನಾಗ ಬಂದು ನಮ್ಗೆ ಸಹಾಯ ಮಾಡ್ತಾನ.
ಟೀಚರ್,
ನೀವೀಗ ನೀವು ಇವತ್ತು A+ ತೊಗೊಂತೀನಿ ಅಂತ ನೀವು ಪ್ರಾರ್ಥನಾ ಮಾಡ್ರಿ, A+ನ್ಯಾಗ ಪಾಸ್ ಹಾಕಿರಿ ನೀವು. ನಾವೆಲ್ಲ ಸಣ್ಣರಿದ್ದಾಗ.
ಟೀಚರ್, ಒಮ್ಮೆ ಬೈತಾರ್ರಿ ರೂಪದಾಗ ನಮ್ಮ ದೊಡ್ಡಪ್ಪರು ಅವರು ಒಂದ್ಸಲ ಒಬ್ಬ ಬಂದಿದ್ನಂತ್ರಿ, ಒಬ್ಬ ಆಚರಿ ಹಂಗಾರಿ ಒಂದ್ ಸ್ವಲ್ಪ ನೀರ್ ಕೊಡಂತ ಹೋಗ ಹೋಗ ಅಂತ ಅವ್ರ ಏ ಇಲ್ಲ ಕೊಡ ಕೊಡ ಅಂತ ಅವ್ರ ಅಪ್ಪಾಜಿ ಹೇಳಿದ್ನಂತ್ರಿ.
ಹ್ಞೂ ಹ್ಞೂ
ಅವ್ರ ದೊಡ್ಡಪ್ಪ ಬಂದಾನ್ರಿ, ವಾಪಸ್ ಕೊಟ್ಟಾರ್ರಿ.
ಟೀಚರ್, ಮನಿಗೆ ಅನ್ನ ಕೂಡ
ಈ ಕಡೆ ಹೊಲ ಹೆಂಗೈತಪ್ಪ ಇದರಿ ಹೊಲ ಏನೋ ಲಾಸ್ ಐತಿ ಅಂದ್ರ ಬೆಳೆ ಬೆಳೆ ಎಲ್ಲ ಚಂದ ಐತಂತ ಹೇಳ್ಯಾರಂತ್ರಿ. ವಾಪಸ್ ಹುಡುಕ್ಯಾಡಕ್ ಹೋಗ್ಯಾರಂತ್ರಿ, ಎಲ್ಲಿ ಕಾಣವಲ್ರಿ.
ಹೌದು, ದೇವ್ರ ಕಣ್ಣಿಗೆ ಯಾವ್ದಾರ ರೂಪದೊಳಗೆ ಬರ್ತಾರೆ ವೇಷ ಮಾಡಿಸ್ಕೊಂಡು.
ಟೀಚರ್ರಿ, ಇದು ಅಕ್ಷ ಐತಲ್ರಿ.
ಬರೇ ನಂದೇ ಹೇಳ್ತಾರ ನೋಡ್ರಿ ಇವ್ರಿ, ನಂದ್ ಯಾವಾಗ ಸಿಕ್ಕದ್ರಿ?
ರೀ ಅಜ್ಜಾರಿ ಹೇಳಿ ಕೇಳಕತ್ತಾರ ರೀ. ಇವ್ರು ಅವ್ರ ಐತಲ್ರಿ, ಬೇಡ್ಕೊಂಡಿದ್ರ ಅವತ್ರಿ.
ಹಾಂ
ಇವ್ರು ಇವನ್ ಕರಿ ಅಂದ್ರಿ.
ಹಾಂ
ಇವ್ರ ಅಜ್ಜಾರು ಹೋಗಿ ಸೈಕಲ್ ಮ್ಯಾಗ ಕುಂದರ್ಸ್ಕೊಂಡ್ ಬಂದಿದ್ರಿ.
ಹಾಂ
ಇವ ಅವ್ರ ನೋಡಿ ಹಿಂಗ್ ಓಡಕತ್ ಬಿಟ್ಟನ್ರಿ.
ಯಾಕ?
ಸರ್, ನಮ್ಮ
ಅವ್ರ ಇವ್ರಿಗೆ ತೈತ ಕಟ್ಟಕತ್ತಾರ, ತೈತ ಕಟ್ಬೇಕಂತ ಕರ್ಕೊಂಡ್ ಬಂದಾರ್ರಿ.
ಸರ್, ನನ್ನ ತೈತ ಕಡ್ಡಿ ಅಲ್ರಿ, ಒಮ್ಮಿಕ ನೋಡ್ರಿ.
ಆಯ್ತು ಬಿಡು, ಏ ಏನ್ ಬಿಡು.
ಹನುಮಂತಂಗ ಅದ ಇಲ್ರಿ ಅದು.
ನೀ ಯಾಕೆ ಅವನು ಸ್ಟಡಿ ಮಾಡ್ತೀಯೋ? ನೀನು ಬರೀ ನೀ. ಅವ್ನ್ ಯಾಕೆ ಅವ್ ಬೆನ್ನ ಹತ್ತಿ ನೀನು? ಅವ ಓಡ್ಯಾರ ಹೋಗ್ಲಿ, ಓಡಿ ಬಂದಾರ ಜಿಗದಾರ ಕುಂದ್ರಲಿ, ಅವನ ಮನಸ್ಸದು. ಮುಸ್ತಫಾ, ನೀವು ಊರು ಸಫರಿ ಮಾಡಬೇಡ ನೀನು.
ಇಂಚಕ್ ಬಂದೈತ್ರಿ, ಓಡಿಗನ್ರಿ ಅವ್ರಿ.
ಆಯ್ತು, ನಾನು ಅಲ್ಲ ತೈತ ಕಟ್ಕೊಳ್ಸು ಅವನು ಬಿಡುದು ನಿನ್ಗೆ ಯಾಕೆ ಬೇಕಪ್ಪ? ನೀನು ಬೇಕಾದ್ರೆ ಕಟ್ಕೋ ಕಾಲಿಗೆ ಕೈಗೆ.
ಮತ್ತ್ ಹಿಂಗ್ರಿ ಟೀಚರ್ರಿ, ಮತ್ತೆ ಎಲ್ಲಿ ನೋಡ್ರಿ ಒಬ್ನೇ ಹೋಗಿ ಕಟ್ಕೊಂಡ್
ಏ ನಿನ್ನ ತೊಳ್ಕೊರೋ, ಏನು ಊರು ಸಫರಿ ಮಾಡ್ತಿ ಕತ್ತೆ.
ಮತ್ ನನ್ನ ಬೇಸಿಗೆ ಹೇಳ್ಕೊಂಡ್ ಹೋಗ್ಯಾರಂತ.
ಹ್ಞೂ.